ಕೆಪಿಸಿಸಿ ಕಚೇರಿಯಲ್ಲಿ ಮುಂಬರುವ ಬೆಂಗಳೂರು GBA ನಗರ ಪಾಲಿಕೆ ಚುನಾವಣೆಗೆ ಆಕಾಂಕ್ಷಿಗಳು ಅಧಿಕೃತವಾಗಿ ಅರ್ಜಿ ಸಲ್ಲಿಕೆ ಮಾಡಿದ ಸಿ.ವಿ.ರಾಮನಗರ ವಿಧಾನಸಭಾ ಕ್ಷೇತ್ರ New Thippasandra Ward ಹದಿನಾರು ಕಾಂಗ್ರೆಸ್ ಪಕ್ಷದ ಆಕಾಂಕ್ಷಿ Rashmi Sandeep Kumar ಅರ್ಜಿ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಅನೇಕ ಕಾಂಗ್ರೆಸ್ ಮುಖಂಡರು ಉಪಸ್ಥಿತರಿದ್ದರು. ಸುದ್ದಿಗಾರರೊಂದಿಗೆ ಮಾತನಾಡಿ, ನಾನು ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಸಾಮಾನ್ಯ ಕಾರ್ಯಕರ್ತನಾಗಿ ದುಡಿದಿದ್ದೇನೆ. ಈ ಬಾರಿ ನಡೆಯಲಿರುವ ಬೆಂಗಳೂರು ನಗರ ಪಾಲಿಕೆ ಚುನಾವಣೆಗೆ New Thippasandra Ward ಹದಿನಾರು ಕಾಂಗ್ರೆಸ್ ಪಕ್ಷದ ವರಿಷ್ಠರಿಗೆ ನನಗೆ ಟಿಕೆಟ್ ನೀಡಬೇಕೆಂದು ಮನವಿ ಮಾಡಿಕೊಂಡರು. ಮುಂಬರುವ ಬೆಂಗಳೂರು ಮಹಾನಗರ ಪಾಲಿಕೆ ಚುನಾವಣೆಯಲ್ಲಿ ನನಗೆ ಅಭ್ಯರ್ಥಿಯಾಗಿ ಅವಕಾಶ ನೀಡಿದರೆ ನನ್ನ ವಾರ್ಡ್ನ ಸರ್ವತೋಮುಖ ಪ್ರಗತಿಗೆ ಜನರ ಸೇವೆಗೆ ಮಾಡುವುದೇ ನನ್ನ ಏಕೈಕ ಗುರಿ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಬೆಂಬಲ ಸದಾ ನನ್ನ ಮೇಲೆ ಇರಲಿ ಎಂದು ತಿಳಿಸಿದರು.
ಫಸ್ಟ್ ಟೈಮ್ ನಾವು ಅಪ್ಲೈ ಮಾಡ್ತಾ ಇರೋದು, ಓಕೆನಾ? ಸೊ ತುಂಬಾ ಖುಷಿ ಆಗ್ತಾ ಇದೆ. ಮತ್ತೆ ಲೈಕ್ ನಮ್ಮ ಅತ್ತೆ ಮಾವ ಸಂಪೂರ್ಣ ಕುಟುಂಬದವರು ಲೈಕ್ ಹಲವಾರು ವರ್ಷದಿಂದ ಕಾಂಗ್ರೆಸ್ಗೆ ಲೈಕ್ ಸಪೋರ್ಟ್ ಮಾಡಿ, ಓಕೆ, ಸಮಾಜ ಸೇವೆಗಳಲ್ಲೆಲ್ಲ ತೊಡಗಿದ್ದಾರೆ. ಸೊ ಇದು ಒಂದು ಸ್ಲೋಗನ್ ಅಂದ್ರೆ ಲೈಕ್ ಹಲವಾರು ವರ್ಷಗಳಿಂದ ಈ ನಮ್ಮ ತಾತ ಮುತ್ತಾತ ಎಲ್ಲ ಹೇಳೋದು ಹಸ್ತಕ್ಕೆ ಮತ ದೇಶಕ್ಕೆ ಹಿತ, ಕರೆಕ್ಟ್ ಅಲ್ವಾ? ಸೊ ನಾವು ಕಾಂಗ್ರೆಸ್ ಪಕ್ಷದಿಂದ ಹೋರಾಡ್ತಾ ಇದ್ದೀವಿ. ಆ ಕಾಂಗ್ರೆಸ್ ಕಡೆಯಿಂದ ಓ- ಮತ ಬಂತು ಅಂದ್ರೆ definitely everything goes good. Okay, thank you very much. Support ಎಲ್ಲ ಕೊಟ್ಟು ಡಿ ಕೆ she sir ಅವರು ಒಂದು ಸ್ಫೂರ್ತಿ, ಮತ್ತೆ ನಮ್ಮ ಸಂಪತ್ ಸರು, ಶಂಕರ್ ಸರು, ಎಲ್ಲರೂ ಪ್ರತಿಯೊಬ್ರು ನಮ್ಗೆ ಸ್ಪಂದಿಸ್ತಿದ್ದಾರೆ. ಗೌತಮ್ ಸರು ಎಲ್ಲರೂ ಹೇಳಿದ್ರು ಓಕೆ ಫೈನ್. ಸೊ ನಮ್ಗೆ ಈ ಇದು ಅಂದ್ರೆ ಕಾಂಗ್ರೆಸ್ ಮೂಲಕ ಒಂದು ಸಮಾಜ ಸೇವೆ ಮಾಡಿದ್ರೆ ಇನ್ನೂ ಒಳ್ಳೇದು, ಆ, ದೇಶಕ್ಕೆ ಇನ್ನೂ ಹಿತ ಅಂತ ನಮ್ದೊಂದು ಅಭಿಪ್ರಾಯ. ಸೊ ಎಲ್ಲಾರ್ಗೂ ಕೇಳ್ಕೊಳೋದಂದ್ರೆ ಒಳ್ಳೆ ಕಡೆ ಲೈಕ್ ಕಾಂಗ್ರೆಸ್ಸಿಗೆ ಸಪೋರ್ಟ್ ಮಾಡಿ. So we'll see that. Okay, thank you very much. Yeah.
C V Raman ಕ್ಷೇತ್ರದಿಂದ ವಾರ್ಡ್ ನಂಬರ್ ಸಿಕ್ಸ್ಟೀನಿಂದ Rashmi Sandeep ಸ್ಪರ್ಧೆ ಮಾಡ್ತಾ ಇದ್ದಾರೆ. ಮುಂದೆ ನಾವಿಲ್ಲಿ ಬಂದಿಲ್ಲ, ಜನ ಸಪೋರ್ಟಿಂದ ನಾವಿಲ್ಲಿ ಬಂದಿರೋದು ಅಷ್ಟೇ. ಇನ್ನು ಮುಂದೆ ಎಷ್ಟೋ ಜನ ಸಪೋರ್ಟ್ ಇದೆ, ಮುಂದೆ ಏನಾಗುತ್ತೆ ಅಂತ ನೋಡೋಣ.
ಇವಾಗ ಸ್ಥಳೀಯ ಮಟ್ಟ ಚುನಾವಣೆ ಘೋಷಣೆ ಆಗಿದೆ. ಇವತ್ತು ನೀವು ಸ್ಥಳೀಯ ಮಟ್ಟಕ್ಕೆ ಬಂದಿದ್ದೀರಾ.
ಹೌದು,
ಸಾಮಾನ್ಯ ಕಾರ್ಯಕರ್ತರು ಕಾಂಗ್ರೆಸ್ ಪಾರ್ಟಿ ಗುರುತಿಸ್ತಾ ಇದೆ. ನೋಡಿ, ಸಾಮಾನ್ಯ ಕಾರ್ಯಕರ್ತರಿದ್ದೀರಾ, ಇವತ್ತು ಗುರುತಿಸ್ತಾ ಇದೆ. ಬೇರೆ ಪಕ್ಷದಲ್ಲಿ ಈ ತರ ಗುರುತಿಸ್ತಾರೆ, ಏನ್ ಹೇಳ್ತೀರಿ?
ಗುರ್ತಿಸಿರೋದ್ರಿಂದನೇ ನಾವಿಲ್ಲಿ ಬಂದಿರೋದು. ನಾವಾಗಿ ನಾವಿಲ್ಲಿ ಬಂದಿದ್ದೀರಾ, ಜನ ಸ್ಪರ್ಧಿಸಿ ಅಂತ ನಮಗೆ ಆ ಸಪೋರ್ಟ್ ಕೊಟ್ಟಿರೋ ಒಂದು ಕಾರಣಕ್ಕೆ ನಾವಿಲ್ಲಿ ಬಂದಿರೋದು. ನಮ್ಮ ತಂದೆ ನಮ್ಮ ತಾಯಿ ಮೂವತ್ತೈದು ನಲ್ವತ್ತು ವರ್ಷದಿಂದ ಕಾಂಗ್ರೆಸ್ ಪಕ್ಷಕ್ಕೆ ಹೋರಾಡಿದ್ದಾರೆ. ಇವತ್ತು ನಾವು ನಮ್ಮ ಜನ, ನಮ್ಮ ಕ್ಷೇತ್ರದ ಜನ, ಅವ್ರ ಖುಷಿ ಒಂದು, ಅವ್ರ ಖುಷಿಯಿಂದಾನೇ ನಾವಿಲ್ಲಿ ಬಂದಿರೋದು.
ಮತದಾರರಿಗೆ ಏನ್ ಹೇಳ್ತೀರಿ? ಬಿಬಿಎಂಪಿ ಮತದಾರರು ಚುನಾವಣೆ.
ಅಲ್ಲಿರೋ ಮತದಾರರನ್ನ ನೀವೇ ಕೇಳಿ, ಅವರೇ ನಮ್ಮನ್ನ ಇಲ್ಲಿ ಕಲ್ಸಿರೋದು. ಅವ್ರಿಲ್ಲ ಅಂತ ಹೇಳಿದ್ರೆ ನಾವಿಲ್ಲಿ ಬರ್ತಾ ಇರ್ಲಿಲ್ಲ.